Hi friends, Kichcha Sudeep sir ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಕೂಡ ಗೊತ್ತಿದೆ. ಹೌದು, ಹಾಗೆ ಅವರ ಒಂದು ಸಿಂಪಲ್ ಲವ್ ಸ್ಟೋರಿಯ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಯಾರೆಲ್ಲ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿದ್ದೀರಿ ಅವರೆಲ್ಲ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು, ಮೊದಲನೇದಾಗಿ ಕಿಚ್ಚ ಸುದೀಪ್ ಅವರು ನಾಟಕ ತರಬೇತಿಯಲ್ಲಿ ಇಬ್ಬರ ಒಂದು ಸ್ನೇಹ ಸಂಬಂಧ ಆಗುತ್ತದೆ. ಹೌದು, ಅಂದರೆ ಚಿಕ್ಕ ವಯಸ್ಸಿನಲ್ಲಿಯೇ ನಟನಾ ಆಸಕ್ತಿ ಹೊಂದಿದ್ದ ಕಿಚ್ಚ ಸುದೀಪ್ ಮತ್ತು ಪ್ರಿಯಾ ಅವರು ಓದುತ್ತಿದ್ದ ಕಾಲೇಜಿನಲ್ಲಿಯೇ ನಾಟಕ ತರಬೇತಿಗೆ ಸೇರಿಕೊಳ್ಳುತ್ತಾರೆ. ಅಲ್ಲಿಂದಲೇ ಕಿಚ್ಚ ಮತ್ತು ಪ್ರಿಯಾ ಅವರ ನಡುವೆ ಸ್ನೇಹ ಸಂಬಂಧ ಬೆಳೆದಿರುತ್ತದೆ. ಇನ್ನು ಎರಡನೇದಾಗಿ, ಮೊದಲ ನೋಟದಲ್ಲಿಯೇ ಪ್ರಿಯಾ ತುಂಬ ಇಷ್ಟವಾಗಿ ಬಿಡ್ತಾರೆ ಕಿಚ್ಚ ಸರ್ಗೆ. ಹೌದು, ನಿತ್ಯ ನಾಟಕ ಪ್ರಾಕ್ಟೀಸ್ ಮಾಡಲು ಬರುತ್ತಿದ್ದ ಸುದೀಪ್ ಸರ್ಗೆ ಒಂದು ದಿನ ಪ್ರಿಯಾ ಕಾಣಿಸ್ತಾರೆ. ಮೊದಲ ನೋಟದಲ್ಲಿಯೇ ಪ್ರಿಯಾ ಅವರು ತುಂಬಾ ಇಷ್ಟ ಆಗಿಬಿಡ್ತಾರೆ. ಇನ್ನು ಮೂರನೇದಾಗಿ, ಮಡದಿಯಾಗುವ ಮುನ್ನ ಪ್ರಿಯಾ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಹೌದು, ಇವರು ಗಗನಸಖಿಯಾಗಿ ಒಂದಿಷ್ಟು ಕಾಲ ಕೆಲಸ ಮಾಡಿದ್ದಾರೆ. ಬಳಿಕ ಇವರು ಈ ಒಂದು ಕೆಲಸವನ್ನು ಬಿಟ್ಟು ಹಾಗೆ ಒಂದು ಬ್ಯಾಂಕ್ ಉದ್ಯೋಗಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಸೊ ನೋಡಲ್ಲ ಫ್ರೆಂಡ್ಸ್, ಇವು ಈ ಒಂದು ಕಿಚ್ಚ ಸುದೀಪರ ಒಂದು ಲವ್ ಸ್ಟೋರಿ ಒಂದು ಉತ್ತಮ ಉದಾಹರಣೆ ಅಂತಲೇ ಹೇಳಬಹುದು. ಹಾಗೆ ಇವರ ಒಂದು ಲವ್ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.